ನಮಸ್ಕಾರ ಬಂಧುಗಳೇ, ನೀವು ನೋಡ್ತಾ ಇದ್ದೀರಾ ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್. ಚಾನಲ್ ಇಲ್ಲಿವರೆಗೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಹೊಸದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಲೈಕ್ ಮಾಡಿ, ಅಭಿಪ್ರಾಯ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಬೆಲ್ ಐಕನ್ ಒತ್ತೋದನ್ನು ತಪ್ಪದೇ ಮರೆಯಬೇಡಿ. ಹಾಗೆಯೇ ಪಕ್ಕದಲ್ಲಿರುವ ಆಲ್ ಬಟನ್ ಪ್ರೆಸ್ ಮಾಡಿದ್ರೆ ಪ್ರತಿದಿನ ಹೊಸ ಹೊಸ ವರದಿಗಳ ವಿಡಿಯೋಗಳನ್ನು ತಾವೆಲ್ಲ ಗಮನಿಸ್ಬೋದು. ಮತ್ತು ಲೈಕ್ ಮಾಡಿದ ತಕ್ಷಣ ಹೈಪ್ ಅಂತಕ್ಕಂಥ ಬಟನ್ ಬರ್ತಾ ಇದೆ, ಅದು ಸಹಿತ ಪ್ರೆಸ್ ಮಾಡೋದ್ರ ಮೂಲಕ ನಮ್ಮ ಚಾನಲ್ಗೆ ಪ್ರೋತ್ಸಾಹಿಸಿ ಅಂತ ಹೇಳ್ಕೊಂಡು ಒಂದು ವರದಿ ತಮ್ಮ ಜೊತೆಗೆ ಹಂಚ್ಕೋತಾ ಇದ್ದೀನಿ. ಬಂಧುಗಳೇ, ನಮ್ಮ HAL ಸಂಸ್ಥೆಯಲ್ಲಿ, ಅಂದರೆ HAL ಸಂಸ್ಥೆಯಲ್ಲಿ ಅದ್ಧೂರಿಯಾಗಿ ನಡೆದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮ ನಮ್ಮೆಲ್ಲರಿಗೂ ಹೆಮ್ಮೆ ತುಂಬಿದ ಕ್ಷಣ. ಈ ವಿಶೇಷ ದಿನದಂದು ನಮ್ಮ ಸಂಸ್ಥೆಯ ಒಬ್ಬ ಪ್ರತಿಭಾವಂತ ಹಾಗೂ ವಿಶೇಷ ಚೇತನರಾದ ಶ್ರೀ ಮಲ್ಲಿಕಾರ್ಜುನ್ ಡುಮ್ನಾಳ್ ಅವರು ತಮ್ಮ ಅಸಾಧಾರಣ ಸಾಮರ್ಥ್ಯ ಮತ್ತು ಕುಶಲತೆಯಿಂದ ಕ್ರೀಡಾಂಗಣದಲ್ಲಿ ವಿಶಿಷ್ಟ ಸಾಧನೆ ಮಾಡಿದ್ದಾರೆ. ದಸರಾ ನಾಡಹಬ್ಬದ ಅಂಗವಾಗಿ ನಡೆದ ಕೈಪಂಜ ಕುಸ್ತಿ ಮತ್ತು ಥ್ರೋಬಾಲ್ ಕ್ರೀಡಾಕೂಟಗಳಲ್ಲಿ ಅವರು ಶ್ರೇಷ್ಠ ಪ್ರದರ್ಶನ ನೀಡಿ ವಿಜೇತರಾಗಿರುವುದು ನಮ್ಮೆಲ್ಲರಿಗೂ ನಿಜವಾದ ಪ್ರೇರಣೆ. ಅವರ ಈ ಸಾಧನೆಯನ್ನು ಗುರುತಿಸಿ ಕನ್ನಡ ರಾಜ್ಯೋತ್ಸವ ವೇದಿಕೆಯಲ್ಲಿ GM FMD Shri Ravikiran Gupta ಮತ್ತು HRBC Shri Rajan ದಾಸ್ರವರು ವಿಶೇಷವಾಗಿ ಸನ್ಮಾನಿಸಿರುವುದು ನಮ್ಮ ಸಂಸ್ಥೆಯ ಕ್ರೀಡಾ ಹಾಗೂ ಸಾಂಸ್ಕೃತಿಕ ಚೇತನಕ್ಕೆ ಮತ್ತೊಂದು ಗೌರವ. ಈ ಕಾರ್ಯಕ್ರಮ ಯಶಸ್ವಿಯಾಗಲು ಶ್ರಮಿಸಿದ ನಮ್ಮ ಎಲ್ಲ ಸಹೋದ್ಯೋಗಿಗಳು, ಕಾರ್ಯಕ್ರಮದಲ್ಲಿ ಹಾಜರಿದ್ದ ಗೌರವಾನ್ವಿತ ಮೇಲಾಧಿಕಾರಿಗಳು ಮತ್ತು ಪ್ರೋತ್ಸಾಹ ನೀಡಿದ ಪ್ರತಿಯೊಬ್ಬರಿಗೂ ನನ್ನ ಹೃತ್ಪೂರ್ವಕ ಧನ್ಯವಾದಗಳು. ನಮ್ಮ ಸಂಸ್ಥೆಯ ಪ್ರತಿಭೆ, ಶ್ರಮ, ಮಾನವೀಯತೆ ಮತ್ತು ಕನ್ನಡದ ಬಾವುಟ ಹಮ್ಮಿಕೊಂಡು ಹರಿಸುತ್ತಿರುವುದು ನಮ್ಮೆಲ್ಲರ ನಿಜವಾದ ಹೆಮ್ಮೆ. ಮುಂದಿನ ದಿನಗಳಲ್ಲಿ ಇನ್ನಷ್ಟು ನೂತನ ಸಾಧನೆಗಳು ಮೂಡಲಿ ಎಂಬ ಹಾರೈಕೆಯೊಂದಿಗೆ ಈ ಒಂದು ವರದಿಯನ್ನು ಶ್ರೀ ಮಾಂತಯ್ಯ ಎಸ್ ಸ್ಥಾವರಮಠ್, URW ನಗರ ಪುನರ್ವಸತಿ ಕಾರ್ಯಕರ್ತರು, BBMP ward number 180, Banashankari ಇವರು ಅಂಗವಿಕಲರ ಅಂತರಾಳ ದಿವ್ಯಾಂಗಜನ್ ಯೂಟ್ಯೂಬ್ ಚಾನಲ್ ಜೊತೆಗೆ ಈ ಒಂದು ವರದಿಯನ್ನು ಹಂಚಿಕೊಂಡಿದ್ದಾರೆ. ಅವರಿಗೆ ಧನ್ಯವಾದಗಳು ತಿಳಿಸುತ್ತಾ ಈ ಒಂದು ವರದಿಯನ್ನು ಮುಗಿಸ್ತಾ ಇದ್ದೀನಿ. ನಮಸ್ಕಾರ, ಧನ್ಯವಾದಗಳು.
ಕಾಂಪಿಟೇಷನ್ ವಿನ್ ಆಗಿದ್ದಾರೆ. ಸೇಲಂ ಹಾಗೇನೆ ಚೆನ್ನೈಯಲ್ಲಿ ನಡೆದಂತಹ ಸ್ಪೋರ್ಟ್ಸ್ ವಿನ್ ಆಗಿದ್ದಾರೆ. And representing ಆಪ್ಚಲ್ ರೆಪ್ರೆಸೆಂಟ್ ಮಾಡ್ತಾ ಇದ್ದಾರೆ ಅವರು. ಸೊ ಅವ್ರಿಗಾಗಿ ಆಪ್ಚಲ್ ವತಿಯಿಂದ ಒಂದು ಸಣ್ಣ ಸನ್ಮಾನ, ಗೌರವ ಅವರಿಗೆ. ಧನ್ಯವಾದಗಳು ದುಮ್ನಾಳ್ ಅವರೇ. ಹಾಗೇನೆ ಸ್ವಾಗತ ಮಾಡುವಾಗ ನಾನು ಆಗ್ಲೇ ಮರ್ತೋಗಿದೆ, ನಮ್ಮ ಸುನೀಲ್ ಅವರು, ಕೆ.ಎಸ್. ಸುನೀಲ್ ಅವರು, EC member ಹಾಗೂ ಆಪ್ಚಲ್ನ ಸೆಕ್ರೆಟರಿ ಅವರು, ಅವ್ರಿಗೂ ಸ್ವಾಗತ. ಕ್ಷಮೆ ಇರಲಿ, ಲೇಟಾಗಿ ಸ್ವಾಗತ ಮಾಡೋದಕ್ಕೆ.
ಸರ್, ಈ ಕಾರ್ಯಕ್ರಮಕ್ಕೆ ಇಷ್ಟೊಂದು ದೊಡ್ಡದಾಗಿ ಯಶಸ್ವಿಯಾಗಿ ನಿರ್ವಹಿಸಲಿಕ್ಕೆ ಮ್ಯಾನೇಜ್ಮೆಂಟ್ ಮತ್ತು HAA ಪದಾಧಿಕಾರಿಗಳು, ಆಫೀಸರ್ಸ್ ಎಲ್ಲರೂ ನಮ್ಮ.